ಶ್ರೀ ಪರಂಜ್ಯೋತಿ ಭಜನಾ ಮಂಡಳಿ, ಪರಂಜ್ಯೋತಿ ನಗರ, ಅಳಪೆ, ಮಂಗಳೂರು ಇದರ ವತಿಯಿಂದ ತುಳುನಾಡಿನ ಸಂಸ್ಕೃತಿಯ ಉಳಿವಿನ ಪ್ರತೀಕವಾಗಿ ಆಟಿಡೊಂಜಿ ದಿನ ವಿವಿಧ ಬಗೆಯ ತಿಂಡಿ ತಿನಿಸುಗಳು ಮತ್ತು ಪುರಾತನ ವಸ್ತುಗಳ ಪ್ರದರ್ಶನ ಕಾರ್ಯಕ್ರಮ ಮಂಗಳೂರಿನ ಅಳಪೆ ಪರಂಜ್ಯೋತಿ ನಗರದ ಶ್ರೀ ಪರಂಜ್ಯೋತಿ ಭಜನಾ ಮಂಡಳಿ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ಸ್ವಾಮಿ ಅಖಿಲೇಶ್ ಜಿ ಸೇವಾ ಸಂಸ್ಥಾನದ ಸ್ಥಾಪಕರಾದ ಶ್ರೀ ಅಖಿಲಜಿ ಮಹಾರಾಜ್ ಸ್ವಾಮೀಜಿ ದೀಪ ಬೆಳಗಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಆಟಿಯ 60 ಬಗೆಯ ವಿಶೇಷ ಖಾದ್ಯಗಳು ಮತ್ತು ಪಾರಂಪರಿಕವಾಗಿ ತುಳುನಾಡಿನಲ್ಲಿ ಬಳಸುತ್ತಿದ್ದ ವಸ್ತುಗಳ ಪ್ರದರ್ಶನ ನಡೆಯಿತು. ಈ ವೇಳೆ ಆಟಿ ದಿನದ ತುಳುನಾಡಿನ ಸಂಸ್ಕೃತಿಯ ಮಹತ್ವದ ಬಗ್ಗೆ ಸಾಮಾಜಿಕ ಕಾರ್ಯಕರ್ತ ರಾಧಿಕಾ ಗಟ್ಟಿ ಮಾಹಿತಿಯನ್ನ ನೀಡಿದರು. ಬಳಿಕ ಶ್ರೀ ಪರಂಜ್ಯೋತಿ ಭಜನಾ ಮಂಡಳಿ ಅಧ್ಯಕ್ಷ ದಿನಕರ್ ಶೆಟ್ಟಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ತುಳುನಾಡು ಸಂಸ್ಕೃತಿ, ಆಚಾರ ವಿಚಾರಗಳು ಮರೆಮಾಚುತ್ತಿದ್ದು, ಭಜನಾ ತಂಡಗಳ ಮೂಲಕ ಇಂತಹ ಕಾರ್ಯಕ್ರಮಗಳು ಜೀವಂತವಾಗಿಡುವ ಯೋಜನೆಗಳು ಆಗಬೇಕು ಎಂದರು.
ಆಲ್ರೆಡಿ ಮಾತಿರ್ನಲ್ಲ ಮೋನ ತುನಾನೆ ಗೊತ್ತಾವೊಂದುಂಡು. ಒಂಜಿ ಮೇಟ ಬಡವಲ ಒಂದುಂಡು, ಒಂದು ಮೇಟ ಪಾಪಕಲ್ ಕನೈ ದಿನ ಹೆಚ್ಚಿನ ಫುಡ್ ಉಂಡು, ಅವು ಚೌಲಿಲ ಒಂದುಂಡು. ಮಕ್ಕಳ ಮಂಡೆ ಪೂರ ಬೆಚ್ಚ ಒಂದು ಬಿದ್ದೆ ನನಾತ ಪಾತ್ರನ ಗ್ಯಾರಂಟಿ ನೆರಡೆದ ಬರ್ಸೊಪ್ಪು ನಿಕ್ಲ ಊರು ಬತ್ತದ ನಲ್ಲ ಒಂಜಿ ತಿಂಗಳು ಸರಿ ಆತಿಜಿ.
ಅಂತ ನಾವು ಹೇಳಿಕೊಂಡು ಬೇರೆ ಬೇರೆ ವ್ಯವಸ್ಥೆಗಳನ್ನು ಮಾಡಿಕೊಂಡು ಅಲ್ಲಲ್ಲಿ ಸಂಘ ಸಂಸ್ಥೆಗಳು ಇಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಬರ್ತಾ ಇದೆ. ಅದರಲ್ಲಿ ಕೂಡ ಈಗ ಅದಕ್ಕೆ ಹೊಸ ಹೊಸ ಆ್ಯಡ್ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಈಗ ಈಗ ಅದಕ್ಕೆ ಕೋಳಿ ಮಾಂಸ, ಊಟ ಮಾಂಸ, ಸುಕ್ಕ ಎಲ್ಲ ಸೇರುತ್ತೆ.
ಏತ್ ಕಷ್ಟ ಬರೋದಿತ್ತೆ ಆಟಿ ತಿಂಗಳು ಬೆನಿಯರ ಬೇಲೆ ಇಜ್ಜಿ, ಉಣಿಯರ ನುಪ್ಪು ಇಜ್ಜಿ. ಅಂಚನೆ ಕಂದ ಕೂಡ ದಾದ ಮಾತಂದ್ರೆ ಪಂಡ ಪರಿಸರದ ದಾದ ಮಾತ ದಿಕ್ಕೊಂದುಂಡ ಅವೇನು ಕಂತದ.
ಮಂತ್ರದಿಂದ that is ಆಶೀರ್ವಾದ. ಸೊ ಆಶೀರ್ವಾದದ ಅರ್ಥವನ್ನು ಒಂದು ನಿಮಗೆ ಹೇಳಿದೆ.